ಕರ್ನಾಟಕ ರಾಜ್ಯದ ಕೋಲಾರ ಜಿಲ್ಲೆಯಲ್ಲಿ ಹೋರಾಟಗಳ ತವರೂರು ಕೋಲಾರಿಂದ ಮೊಟ್ಟ ಮೊದಲಿಗೆ ಹೋರಾಟ ಮೊದಲಾಗ್ತಕ್ಕಂಥದ್ದು. ಕೋಲಾರ ಜಿಲ್ಲಾ ಬಲ್ ಬಂದ್ಗೆ ಏನು ಕರೆ ನೀಡಿದೆ, ಕರ್ನಾಟಕ ದಲಿತ ಸಮಾಜ ಸೇನೆ ಸಂಪೂರ್ಣವಾಗಿ ನಾವು ಬಂದ್ಗೆ ನಾವು ಸಹಕರಿಸ್ತೀವಿ ಹಾಗೂ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದೀವಿ ಅಂತ ಹೇಳ್ಬಿಟ್ಟು.
ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಮೇಲೆ ಶೂ ಎಸೆತವನ್ನ ಖಂಡಿಸಿ ಅಕ್ಟೋಬರ್ ಹದಿನೇಳರಂದು ನಡೆಯಲಿರುವ ಕೋಲಾರ ಬಂದ್ಗೆ ದಲಿತ ಸಮಾಜ ಸೇನೆ ರಾಜ್ಯಾಧ್ಯಕ್ಷ ಸೂಲಿಕುಂಟೆ ಆನಂದ್ ಸಂಪೂರ್ಣ ಬೆಂಬಲ ನೀಡಿದ್ದಾರೆ. ಸುಪ್ರೀಂ ಕೋರ್ಟ್ನ ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿಗಳಾದ ಗವಾಯಿರವರ ಮೇಲೆ ಅವಿವೇಕಿ ವಕೀಲ ಶೂ ಎಸೆದಿರುವ ಘಟನೆ ಖಂಡಿಸಿ ದೇಶದಾದ್ಯಂತ ಹಾಗೂ ರಾಜ್ಯದಾದ್ಯಂತ ಪ್ರತಿಭಟನೆಗಳು ನಡೆಯುತ್ತಿದ್ದು, ಈಗ ಹೋರಾಟಗಳ ತವರೂರಾಗಿರುವ ಕೋಲಾರ ಜಿಲ್ಲೆಯಲ್ಲಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಅಕ್ಟೋಬರ್ ಹದಿನೇಳರ ಶುಕ್ರವಾರ ಬಂದ್ಗೆ ಕರೆ ನೀಡಿದ್ದು, ಸಂಪೂರ್ಣವಾಗಿ ದಲಿತ ಸಮಾಜ ಸೇನೆ ಬೆಂಬಲ ನೀಡುತ್ತೆ ಅಂತ ಕೋಲಾರ ನಗರದ ನಚಿಕೇತನ ನಿಲಯದಲ್ಲಿ ತಿಳಿಸಿದರು. ದಲಿತ ಸಮಾಜದ ವ್ಯಕ್ತಿ ಈ ದೇಶದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿದ್ದಾರೆ ಎನ್ನುವ ಕಾರಣಕ್ಕೆ ಕೆಲವು ಮನುವಾದಿಗಳು ಹಾಗೂ ಜಾತಿವಾದಿಗಳು ಸಹಿಸುತ್ತಿಲ್ಲ. ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ತಾಯಿಯವರಿಗೆ ಆರ್ಎಸ್ಎಸ್ ಶತಮಾನೋತ್ಸವ ಆಹ್ವಾನ ನೀಡಿದ್ರು. ಆ ಮಹಾತಾಯಿ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿ, ನಿಮ್ಮ ಕಾರ್ಯಕ್ರಮಕ್ಕೆ ಬರಲ್ಲ ಅಂತ ನಿರಾಕರಣೆ ಮಾಡಿದ್ರು. ಇದನ್ನೇ ಮನಸ್ಸಿನಲ್ಲಿ ಕಿಶೋರ್ ರಾಜೇಶ್ ಅಂತ ವಕೀಲ ಮನಸ್ಸಿನಲ್ಲಿಟ್ಟುಕೊಂಡು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಮೇಲೆ ಶೂ ಎಸೆತಕ್ಕೆ ಮುಂದಾಗಿರುವುದು ಇಡೀ ದೇಶವೇ ತಲೆ ತಗ್ಗಿಸುವಂತಹ ಘಟನೆಯಾಗಿದೆ. ಈ ಸಂದರ್ಭದಲ್ಲಿ ಡಿಕ್ಕಾ ವೆಂಕಟೇಶ್, ಅಯ್ಯಪ್ಪ, ರವಿ, ಪ್ರದೀಪ್, ಶ್ರೀಕಂಠ, ಮುನಿರಾಜು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಚಾಂದ್ ಪಾಷಾ, AB News Kannada, Kolar.
ಬಂಧುಗಳೇ, ಜೈ ಭೀಮ್. ಏನೀಗಾಗಲೇ ದೇಶಾದ್ಯಂತ ನಮ್ಮ ಬಿ ಆರ್ ಗವಾಯಿ ಸಾಹೇಬ್ರವರ ನ್ಯಾಯಪೀಠಕ್ಕೆ ಒಂದು ವಕೀಲ ಅವಿವೇಕಿ ಶೂವನ್ನು ಎಸ್ತಿರ್ತಕ್ಕಂಥದ್ದು, ಅದನ್ನ ಖಂಡಿಸಿ ಇಡೀ ದೇಶಾದ್ಯಂತ ಪ್ರತಿಭಟನೆಗಳಾಯ್ತು, ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಭಟನೆಗಳಾಯ್ತು. ಈಗ ಕರ್ನಾಟಕ ರಾಜ್ಯದ ಕೋಲಾರ ಜಿಲ್ಲೆಯಲ್ಲಿ ಹೋರಾಟಗಳ ತವರೂರು ಕೋಲಾರ ಜಿಲ್ಲೆ. ಎಲ್ಲೇ ಏನೇ ಘಟನೆ ನಡೆದ್ರು ಕೋಲಾರಿಂದ ಮೊಟ್ಟ ಮೊದಲಿಗೆ ಹೋರಾಟ ಆ ಮೊದಲಾಗ್ತಕ್ಕಂಥದ್ದು. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಕೋಲಾರ ಜಿಲ್ಲಾ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಏನು ಹದಿನೇಳನೇ ತಾರೀಕು ಶುಕ್ರವಾರದಂದು ಕೋಲಾರ ಜಿಲ್ಲಾ ಬಲ್ ಬಂದ್ಗೆ ಏನು ಕರೆ ನೀಡಿದೆ, ಆ ಒಂದು ಸ ಆ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಕರ್ನಾಟಕ ದಲಿತ ಸಮಾಜ ಸೇನೆ ಕೋಲಾರ ಜಿಲ್ಲೆಯಲ್ಲಿ ಏನು ಪ್ರಗತಿಪರ ಸಂಘಟನೆಗಳು ಒಕ್ಕೂಟ ಏನು ಬಂದ್ಗೆ ಕರೆ ನೀಡಿದೆ, ಸಂಪೂರ್ಣವಾಗಿ ನಾವು ಬಂದ್ಗೆ ನಾವು ಸಹಕರಿಸ್ತೀವಿ ಹಾಗೂ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದೀವಿ ಅಂತ ಹೇಳ್ಬಿಟ್ಟು ಕರ್ನಾಟಕ ದಲಿತ ಸಮಾಜ ಸೇನೆ ವತಿಯಿಂದ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ನೋಡಿ ಬಂಧುಗಳು, ಈ ದೇಶದಲ್ಲಿ ಈ ದೇಶನ ಆಳಿರ್ತಕ್ಕಂಥವ್ರು ನಾವು ದಲಿತರು, ಈ ದೇಶದ ಮೂಲ ನಿವಾಸಿಗಳು ನಾವು ದಲಿತರು, ಅಲ್ಪಸಂಖ್ಯಾತರು. ಹಂಗಿದ್ರು ಸಹ ನೋಡು, ಈ ದೇಶದ ಕಟ್ಟಕಡೆಯ ವ್ಯಕ್ತಿ ಒಬ್ಬ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾಗಿದ್ದಾರೆ ಅನ್ನೋ ಒಂದು ಕಾರಣಕ್ಕಾಗಿ ಕೆಲವು ಮನೋವಾದಿಗಳು, ಕೆಲವು ಜಾತಿವಾದಿಗಳು, ಈ ಆರ್ ಎಸ್ ಎಸ್ ನ ಕೆಲವು ಬಕೀಟ್ಗಳು ಇವತ್ತಿನ ದಿನ ನಾವು ಮಿಸ್ಕಿದ್ರೆ ಹೇಳ್ತಾರೆ ನಾವು ಆರ್ ಎಸ್ ಎಸ್, ನಾವು ಹಿಂದೂ ಎಲ್ರ ಪರವಾಗಿದ್ದೀವಿ, ಎಲ್ರ ಪರವಾಗಿದ್ದೀವಿ ಅಂತ. ಆದ್ರೆ ಇವತ್ತಿನ ದಿನ ಅವ್ರ ಮನೋವಾದ ಏನು ಎದ್ದು ಕಾಣಿಸ್ತಾ ಇದೆ ಅಂದ್ರೆ, ಇವತ್ತಿನ ದಿನ ನೋಡಿ, ಒಬ್ಬ ದೇಶದ ಕಟ್ಟಕಡೆಯ ವ್ಯಕ್ತಿ, ಒಬ್ಬ ದಲಿತ ಇವತ್ತು ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳಾಗಿದ್ದಾರೆ. ಅದನ್ನ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ನಾವು ಸನಾತನ ಧರ್ಮ ಸಮಾನ, ಸನಾತನ ಧರ್ಮ ಎಲ್ರಿಗೂ ಸಮ ಅಂತೀರಾ, ಇದನ್ನೇ ನಾ ಕಲ್ಸಿರೋದು ನಿಮ್ಗೆ. ಸನಾತನ ಧರ್ಮ, ಸನಾತನ ಧರ್ಮ ಏನ್ ಕಲ್ಸಿದೆ? ಇವತ್ತು ಬಿ ಆರ್ ಗವಾಯಿ ಸಾಹೇಬ್ರು ಏನಿದ್ದಾರೆ, ಅವ್ರ ತಾಯಿಯವ್ರನ್ನ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿದ್ದಾರೆ ಆರ್ ಎಸ್ ಎಸ್ ನವರು. ಆಗ ಆ ಮಹಾತಾಯಿ ಹೇಳಿದ್ದಾರೆ, ಇಲ್ಲ ನಾನು ಆರ್ ಎಸ್ ಎಸ್ಗೆ ಬರ್ಲಿಕ್ಕೆ ಆಗೋದಿಲ್ಲ, ಆರ್ ಎಸ್ ಎಸ್ ಕಾರ್ಯಕ್ರಮಕ್ಕೆ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಅನುಮಾಯ ಅನ್ನೋ ಒಂದು ಅಂತ ಅಂತ ಹೇಳಿದಾಗ ಈ ಈ ಕಿಶೋರ್ ರಾಜೇಶ್ ಅಂತಕ್ಕಂಥ ವಕೀಲ ಏನಿದಾನೆ ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ಮುಖ್ಯ ನ್ಯಾಯ ಸರ್ವೋಚ್ಚ ನ್ಯಾಯಾಲಯ ಒಬ್ಬ ನ್ಯಾಯಾಧೀಶರು ಏನಿದ್ದಾರೆ ಅವ್ರ ಮೇಲೆ ಶೂ ಎಸೆತಕ್ಕೆ ಹೋಗಿರ್ತಕ್ಕಂಥದ್ದು ಇದು ದೇಶನೇ ತಲೆ ತಗ್ಗಿಸುವಂತ ಒಂದು ಘಟನೆ. ಇದನ್ನ ಖಂಡಿಸಿ ಕೋಲಾರ ಜಿಲ್ಲೆ ಏನು ಬಂದ್ ಮಾಡ್ತಾ ಇದ್ದೀರಾ, ಹದಿನೇಳನೇ ತಾರೀಕು ಪ್ರಗತಿಪರ ಸಂಘಟನೆಗಳು ಕರ್ನಾಟಕ ದಲಿತ ಸಮಾಜ ಸೇನೆ ವತಿಯಿಂದ ಸಂಪೂರ್ಣವಾಗಿ ಬೆಂಬಲ ಕೊಡ್ತಾ ಇದೆ. ಇವತ್ತಿನ ದಿನ ಬಂಗಾರಪೇಟೆ ಆಗಿರ್ಬೋದು, ಕೋಲಾರ ಆಗಿರ್ಬೋದು, ಮುಳಬಾಗ್ಲ ಆಗಿರ್ಬೋದು, ಶ್ರೀನಿವಾಸಪುರ ಆಗಿರ್ಬೋದು, ಕೆ ಜಿ ಎಫ್ ಆಗಿರ್ಬೋದು, ಸ್ವಯಂ ಪ್ರೇರಿತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳೇನಿದ್ದೀರಾ, ಅಭಿಮಾನಿಗಳೇನಿದ್ದೀರಾ, ಕಟ್ಟಕಡೆಯ ವ್ಯಕ್ತಿಗಳೇನಿದ್ದೀರಾ, ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನವನ್ನ ಪಾಲನೆ ಮಾಡಿ ಮುಂಚೂಣಿಯಲ್ಲಿ ಬಂದಿರತಕ್ಕಂತ ಪ್ರತಿಯೊಬ್ರು ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿ ಈ ಬಂದನ್ನ ಯಶಸ್ವಿಗೊಳಿಸಿ, ಈ ಸಂವಿಧಾನವನ್ನ ಉಳಿಸಿ, ಈ ದೇಶವನ್ನ ಉಳಿಸಿ ಅಂತ ಹೇಳ್ಬಿಟ್ಟು.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ ಎಬಿ ನ್ಯೂಸ್ ಕನ್ನಡ ಟಿವಿ ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.